ಮಂಜುನಾಥಾಯ ನಮಃ. ಪೂಜ್ಯರ ಮತ್ತು ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ, ಈ ಒಂದು ಸುಜ್ಞಾನ ನಿಧಿಯಲ್ಲಿ ಯಾರು ಪಡ್ಕೊಂಡು ಸುಜ್ಞಾನ ನಿಧಿಯನ್ನು ಪಡ್ಕೊಂಡಿದ್ದೀರಾ, ಎಲ್ಲರೂ ಎಲ್ಲ ಒಂದು ವಿದ್ಯಾರ್ಥಿಗಳು ಮತ್ತು ಪೋಷಕರು ಇದನ್ನ ಸದುಪಯೋಗ ಪಡ್ಕೊಂಡು ಮುಂದುವರಿಬೇಕು ಅಂತ ನಮ್ಮ ಮಂಜುನಾಥ ಸ್ವಾಮಿಯಲ್ಲಿ ಬೇಡ್ಕೊಳ್ತಾ ಎರಡು ಮಾತು.
ಈ ಸುಜ್ಞಾನ ನಿಧಿ ಏನು ವಿದ್ಯಾರ್ಥಿಗಳಿಗೆ, ಸುಜ್ಞಾನ ನಿಧಿ ಏನು ಮಕ್ಕಳಿಗೆ ಈ ಸುಜ್ಞಾನ ನಿಧಿಯಿಂದ ಏನು ಉಪಯೋಗ, ಇದರಿಂದ ಧರ್ಮಸ್ಥಳ ಸಂಸ್ಥೆಯಿಂದ ಕೊಡ್ತಾ ಇದ್ದಾರ, ಅದನ್ನ ಪ್ರತಿಯೊಬ್ಬ ಮಕ್ಕಳು ಉಪಯೋಗ ಪಟ್ಕೊಂಡು ಅದರಿಂದ ಒಳ್ಳೆ ವಿದ್ಯಾಭ್ಯಾಸ ಮುಂದುವರಿಸಿ ಒಳ್ಳೆ ಈ ಸಮಾಜಕ್ಕೆ ಒಳ್ಳೆ ಪ್ರತಿಭೆಗಳಾಗಿ ಬಂದು ಒಂದು ಒಳ್ಳೆಯ ಹೆಸರನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡಬೇಕಾಗಿ ನಾವು ಅವರಲ್ಲಿ ಬೇಡ.
ಅಂತ ನಮಃ. ನನ್ನ ಹೆಸರು ಚೇತನ. ನಾನು 2 ವರ್ಷದಿಂದ ಶ್ರೀ ಮಂಜುನಾಥ ಸ್ವಾಮಿಯವರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಶಿಷ್ಯ ವಿದ್ಯಾರ್ಥಿ ವೇತನವನ್ನು ಪಡೆಯುತ್ತಿದ್ದೇನೆ. ಈ ವೇತನದಿಂದ ನನಗೆ ಹಲವಾರು ಅನುಕೂಲಗಳಾಗಿವೆ. ಈ ವಿದ್ಯಾರ್ಥಿ ವೇತನದಿಂದ ನನಗೆ ತಿಂಗಳಿಗೆ 1000 ರೂಪಾಯಿ ಬರುವುದರಿಂದ ವಿದ್ಯಾಭ್ಯಾಸದಲ್ಲಿ ಪುಸ್ತಕ ಕೊಂಡುಕೊಳ್ಳುವುದಕ್ಕಾಗಲಿ, ಜೆರಾಕ್ಸ್ಗಾಗಲಿ, ಇನ್ನು ಓಡಾಟದ ಖರ್ಚುಗಳಿಗೆ ತುಂಬ ಅನುಕೂಲವಾಗಿದೆ. ಮತ್ತು ಈ ಸಂಘದಲ್ಲಿರುವ ನಮ್ಮ ಅಮ್ಮ ಅವರಿಗೆ ಸಿದ್ಧಿ ಲೋನನ್ನು ಕೊಟ್ಟಿದ್ದಾರೆ. ಇದು ತುಂಬ ನಮ್ಮ ಫ್ಯಾಮಿಲಿಗೆ ತುಂಬ ಅನುಕೂಲವಾಗಿದೆ. ಇಷ್ಟನ್ನು ಹೇಳಲು ಅನುಕೂಲ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ. ಸಂಸ್ಥೆಯಿಂದ ನೂರಾರು ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನುಕೂಲವಾಗಿದೆ ಮತ್ತು ಹಲವಾರು ಕಾರ್ಯಕ್ರಮಗಳನ್ನು ಈ ಸಂಘದ ಟ್ರಸ್ಟ್ ಮಾಡಿ ಕೆಲಸ ಮಾಡುತ್ತಿದ್ದಾರೆ ಮತ್ತು ಹಲವಾರು ಯೋಜನೆಗಳನ್ನು ತಂದಿದ್ದಾರೆ. ಇಷ್ಟನ್ನು.
ನನ್ನ ಹೆಸರು ಶರ್ಮಿಳಾ ಅಂತ ಹೇಳ್ಬಿಟ್ಟು. ನಮ್ಮ ಮಗ ದೀಪಕ್ HS ಅಂತ BE ಓದ್ತಾ ಇದ್ದಾನೆ. ಅವನಿಗೆ ಒಂದು ವರ್ಷದಿಂದ ಸ್ಕಾಲರ್ಶಿಪ್ ಬರ್ತಾ ಇದೆ. ವರ್ಷ ವರ್ಷ ನಮಗೆ ಸಾವಿರ ಸಾವಿರ ಬ್ಯಾಂಕ್ ಅಕೌಂಟ್ಗೆ ಬರ್ತಾ ಇದೆ. ಇದರಿಂದ ನಮ್ಮ ಪ್ರತಿ ತಿಂಗಳು ಬರ್ತಾ ಇದೆ. ಇದರಿಂದ ನಮ್ಗೆ ತುಂಬ ಉಪಯೋಗ ಆಗಿದೆ. ಸಂಘ ಮಾಡಿರೋದ್ರಿಂದನೂ ತುಂಬ ಉಪಯೋಗ ಆಗಿದೆ. ಪ್ರತಿಯೊಬ್ಬರಿಗೂ ಯಾರೂ ಈ ಥರ ಮನೆ ಬಾಗಿಲಿಗೆ ಬಂದು ಸಾಲ ಕೊಡೋದಿಲ್ಲ. ನಮಗೆ ಇದರಿಂದ ಅನುಕೂಲ ಆಗ್ತಾ ಇದೆ. ಯಾವುದೇ ದಾಖಲೆಗಳು ಇಲ್ದಿರಾ 3 ಲಕ್ಷ ರೂಪಾಯಿವರೆಗೂ ಬಡ್ಡಿ ಕಮ್ಮಿಯಿಂದ ಸಾಲ ಕೊಡೋದಿಲ್ಲ. ಈ ಸಂಸ್ಥೆಯಿಂದ ಹಲವಾರು ಜನಕ್ಕೆ ಸಹಾಯ ಆಗಿದೆ ಮತ್ತು ಉದ್ಯೋಗನೂ ಸಿಕ್ಕಿದೆ, ತುಂಬ ಹೆಲ್ಪ್ ಆಗಿದೆ. ತುಂಬ ಧನ್ಯವಾದಗಳು ಈ ಸಂಸ್ಥೆಗೆ. ವೀರೇಂದ್ರ ಹೆಗ್ಗಡೆ ಅವರಿಗೆ ನಮ್ಮ ಕಡೆಯಿಂದ ತುಂಬು ತುಂಬು ಹೃದಯದ ಧನ್ಯವಾದಗಳು.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಯಾದ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಹೇಮಾವತಿ ಅಮ್ಮನವರನ್ನು ಈ ಸಮಯದಲ್ಲಿ ನೆನಪಿಸಿಕೊಳ್ಳುತ್ತಾ ಮತ್ತೆ ಅವರ ಆಶೀರ್ವಾದವನ್ನು ಬೇಡುತ್ತಾ, ಇವತ್ತು ಏನು ಸುಜ್ಞಾನ ನಿಧಿ ಶಿಷ್ಯ ವೇತನ ಅಂತ ನೀಡುತ್ತಿದ್ದಾರೆ, ಅದು ತುಂಬಾ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲವಾದಂತ ವೇತನ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಎಲ್ಲಾರು ಶ್ರೀಮಂತರೇ ಆಗಿರೋದಿಲ್ಲ, ಇದರಲ್ಲಿ ತುಂಬಾ ಬಡವರು ಇದ್ದಾರೆ. ಬಡವ್ರಿಗೆ ತುಂಬಾ ಅನುಕೂಲ ಆಗ್ತಿದೆ. ಈಗಿನ ನಾವು ಓದ್ಬೇಕಾದಂತ ಕಾಲದಲ್ಲಿ ನಮ್ಗೆ ಒಂದು ಸ್ಕಾಲರ್ಶಿಪ್ ಆಗ್ಲಿ, ಯಾವುದೇ ಒಂದು ಶಿಷ್ಯ ವೇತನ ಆಗ್ಲಿ ಏನೂ ಸಿಗ್ತಿರಿಲ್ಲ. ಬಟ್ ಈಗಿನ ವಿದ್ಯಾರ್ಥಿಗಳಿಗೆ ಇದು ಪುಣ್ಯದ ಕೆಲಸ ಅಂತ ಹೇಳ್ತೀನಿ. ಈ ಎಲ್ಲಾ ವಿದ್ಯಾರ್ಥಿಗಳು ಶ್ರೀ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವ್ರನ್ನ ನೆನಪಿಸ್ಕೋಬೇಕು.